ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜೈಲಿನಿಂದ Pavithra Gowda ಬಿಡುಗಡೆ ಆಗ್ತಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇರುವಂತಹ Pavithra Gowda ಇನ್ನೇನು ಕೆಲವೇ ಹೊತ್ತಿನಲ್ಲಿ ಬಿಡುಗಡೆ ಆಗುವಂತಹ ಸಾಧ್ಯತೆಗಳಿವೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A1 ಆಗಿರುವಂತಹ Pavithra Gowda ಮೊನ್ನೆನೇ ಜಾಮೀನು ಸಿಕ್ಕರೂ ಕೂಡ ಜಾಮೀನಿನ ಪ್ರಕ್ರಿಯೆಗಳು ಮುಗ್ದಿರಲಿಲ್ಲ. ಬಟ್ ನಿನ್ನೆ ಪ್ರಕ್ರಿಯೆಗಳು ಮುಕ್ತಾಯವಾದವು. ಜಾಮೀನು ಪ್ರಕ್ರಿಯೆಗೆ ಶ್ಯೂರಿಟಿ ಏನು ಕೊಡಬೇಕಿತ್ತು ಆ ಶ್ಯೂರಿಟಿಯನ್ನ ಕೂಡ ನೀಡಿದ್ರು. ಒಬ್ಬ ಚಾಮರಾಜಪೇಟೆ ಮೂಲದ ಮನೀಶ್ ಅಂತ ಹೇಳಿ ಅವರು ಶ್ಯೂರಿಟಿಯನ್ನ ನೀಡಿದ್ರು. ಜೊತೆಗೆ ಇನ್ನೊಬ್ಬ ಮಹಿಳೆ ಕೂಡ ನೀಡಿದ್ರೆ. ಇನ್ನು ಪ್ರದೋಷ್ ಮತ್ತು ಅನುಕುಮಾರ್ ಕೂಡ ಇವತ್ತೇ ಬಿಡುಗಡೆ ಆಗಬಹುದು. ಯಾಕಂದ್ರೆ ಜಾಮೀನಿನ ಪ್ರಕ್ರಿಯೆ ಮುಗಿದು ಆ ಕಾಪಿ ಜೈಲಧಿಕಾರಿಗೆ ತಲುಪೋದು ಲೇಟ್ ಆಗಿತ್ತು. ಸೊ ಹಾಗಾಗಿ ಇನ್ನು ಕೂಡ ರಿಲೀಸ್ ಆಗಿಲ್ಲ. ಇನ್ನು ಕಲಬುರಗಿ ಜೈಲಿನಿಂದ ನಿನ್ನೆ ನಾಗರಾಜ್ ಕೂಡ ಈಗಾಗಲೇ ರಿಲೀಸ್ ಆಗಿದ್ದಾನೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ Pavithra Gowda ಕೂಡ ರಿಲೀಸ್ ಆಗ್ತಾರೆ. ಇನ್ನು ಜೈಲಿನಲ್ಲೇ ಇರುವಂತಹ Pavithra Gowda ಮೊನ್ನೆ ಜಾಮೀನು ಸಿಕ್ಕಿತ್ತು. ದರ್ಶನ್ ಜೊತೆಗೇನೆ ಎಲ್ರಿಗೂ ಕೂಡ ರೆಗ್ಯುಲರ್ ಬೇಲ್ ಆಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ 12 ಜನರಿಗೆ ಬೇಲ್ ಆಗಿದೆ. ಇನ್ನು 5 ಜನರಿಗೆ ಮಾತ್ರ ಬೇಲ್ ಆಗೋದು ಬಾಕಿ ಇದೆ. ಅದು ಕೂಡ ಪ್ರಕ್ರಿಯೆಗಳು ನಡೀತಾ ಇವೆ. ಒಟ್ಟು ಈ 12 ಜನರಲ್ಲಿ ಈಗಾಗಲೇ ಒಂದಷ್ಟು ಜನ ಹೊರಗಡೆ ಇದ್ದಾರೆ. ಇನ್ನು ಕೆಲವೊಂದಷ್ಟು ಜನ ಜೈಲಿನಲ್ಲೇ ಇದ್ರು. ರಾಜ್ಯದ ಬೇರೆ ಬೇರೆ ಜೈಲಿನಲ್ಲಿರುವಂತಹ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳು, ಅದರಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ Pavithra Gowda ಇನ್ನೂ ಕೂಡ ಜೈಲಿನಲ್ಲೇ ಇದ್ದಾರೆ. ಯಾಕಂದ್ರೆ ನಿನ್ನೆ ಪ್ರಕ್ರಿಯೆಗಳು ಮುಕ್ತಾಯವಾದರೂ ಕೂಡ ಶ್ಯೂರಿಟಿ ಎಲ್ಲ ಆಯಿತು, ಅದಾದ ನಂತರ ಸಿಗ್ನೇಚರ್ ಎಲ್ಲವೂ ಕೂಡ ಆಯಿತು. ಬಟ್ ಆ ಕಾಪಿ ಜೈಲರ್ಗೆ ತಲುಪೋದು ಲೇಟ್ ಆಗಿದೆ. ಸೊ ಹಾಗಾಗಿ ನಿನ್ನೆ ಬಿಡುಗಡೆ ಆಗಲಿಲ್ಲ. ಸೊ ಇವತ್ತು ಯಾವುದೇ ಕ್ಷಣದಲ್ಲೂ ಬಿಡುಗಡೆ ಆಗುವಂತಹ ಸಾಧ್ಯತೆಗಳಿವೆ. ಇವತ್ತು ಬೆಳಿಗ್ಗೆನೆ ಆ ಕಾಪಿ ಜೈಲರ್ಗೆ ತಲುಪಿದ ನಂತರ ಜೈಲಿನಿಂದ Pavithra Gowda ಬಂಧ ಮುಕ್ತರಾಗ್ತಾರೆ. ಇಲ್ಲಿಂದ ನೇರವಾಗಿ ಎಲ್ಲಿಗೆ ಹೋಗ್ತಾರೆ Pavithra Gowda ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಬಹುಶಃ ಅವರ RR ನಗರದ ನಿವಾಸಕ್ಕೆ ಬರುವಂತಹ ಸಾಧ್ಯತೆಗಳಿವೆ. ಸುಮ್ಮನೆ ಈ ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯೋಣ. ನಾವು ಪ್ರತಿನಿಧಿ ಶಿವಪ್ರಸಾದ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಶಿವಪ್ರಸಾದ್, ಈಗ Pavithra Gowda ಯಾವುದೇ ಕ್ಷಣದಲ್ಲಿ ಬಿಡುಗಡೆ ಆಗುವಂತಹ ಸಾಧ್ಯತೆಗಳಿದೆ ಅಂತ ಅನ್ಸುತ್ತೆ. ಬಹುಶಃ ನಿನ್ನೆ ತಡ ಆಗಿದ್ರಿಂದಾಗಿ ನಿನ್ನೆ ಬಿಡುಗಡೆ ಆಗಿಲ್ಲ. ಈಗಾಗಲೇ ಕಾಪಿ ಬಂದಿದೆಯಾ ಜೈಲರಿಗೆ? ಯಾವಾಗ ರಿಲೀಸ್ ಆಗಬಹುದು ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇದೆ Shivaprasad?
Rehman, Renukaswamy ಕೊಲೆ ಪ್ರಕರಣದಲ್ಲಿ A1 ಆರೋಪಿಯಾಗಿರ್ತಕ್ಕಂಥ Pavithra Gowda ಜೂನ್ 20ರಂದು ಅರೆಸ್ಟ್ ಆಗಿದ್ರು. 6 ತಿಂಗಳ ಬಳಿಕ ಇದೀಗ ರಿಲೀಸ್ ಆಗ್ತಿರ್ತಕ್ಕಂಥದ್ದು. ಶುಕ್ರವಾರವೇ ಬೇಲ್ ಸಿಕ್ಕಿದ್ರು ಕೂಡ ಈಗಾಗಲೇ ಆ ಬೇಲ್ ಸಂಬಂಧಪಟ್ಟಂತೆ ಜಾಮೀನು ಪ್ರಕ್ರಿಯೆಗಳನ್ನು ಕೈಗೊಳ್ಳಬೇಕಿತ್ತು. ಈ ಹಿನ್ನೆಲೆಯಲ್ಲಿ ಅಧಿಕೃತ ಕಾಪಿಯನ್ನು ಪಡೆದುಕೊಂಡಿದ್ದಂಥ ಅವರ ಪರ ವಕೀಲರು ಈಗಾಗಲೇ ನ್ಯಾಯಾಲಯಕ್ಕೆ ನಿನ್ನೆಯಷ್ಟೇ ಜಾಮೀನು ಪ್ರಕ್ರಿಯೆಗಳನ್ನು ಮುಗಿಸಿರ್ತಕ್ಕಂಥದ್ದು. ನಿನ್ನೆ ಸಂಜೆ ಲೇಟ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ತಡವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಒಂದು ಅಧಿಕೃತ ಕಾಪಿ ಬರೋದು ಲೇಟ್ ಆಗಿತ್ತು. ಈ ಹಿನ್ನೆಲೆಯಲ್ಲಿ ನಿನ್ನೆಯೇ ಕೂಡ ಅವರು ರಿಲೀಸ್ ಆಗಬೇಕಿತ್ತು. ಇದು ಬೆಳಗ್ಗೆ ಅವರು ಬಹುತೇಕ ರಿಲೀಸ್ ಆಗ್ತಾರೆ ಅಂತ ಹೇಳಲಾಗ್ತಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ Pavithra Gowda ಪರಪ್ಪನ ಅಗ್ರಹಾರದಿಂದ ರಿಲೀಸ್ ಆಗ್ತಿರ್ತಕ್ಕಂಥದ್ದು. ರೆಹಮಾನ್.
Okay, thank you Shivaprasad.